ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ತುಪ್ಪದಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಶಿಕ್ಷಕರಾದ ವೀರಪ್ಪ, ಮೊಹಮ್ಮದ್ ಇಸಾಕ್ ರವರ ವರ್ಗಾವಣೆ ಹಿನ್ನೆಲೆಯಿಂದ ಈ ಶಿಕ್ಷಕರುಗಳ ವರ್ಗಾವಣೆಯನ್ನು ಹಿಂಪಡೆಯಬೇಕೆಂದು ತುಪ್ಪದಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಹಾಗೂ ಪೋಷಕರುಗಳು ಈ ವರ್ಗಾವಣೆ ಹಿಂಪಡೆಯಬೇಕೆಂದು ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ತುಪ್ಪದಹಳ್ಳಿ ಗ್ರಾಮದ ಮುಖಂಡರಾದ ತುಪ್ಪದಹಳ್ಳಿ ಪೂಜಾರಿ ಸಿದ್ದಪ್ಪರವರು ವರ್ಗಾವಣೆ ಹಿಂಪಡೆಯಬೇಕೆಂದು ಉದ್ದೇಶಿಸಿ ಮಾತನಾಡಿದರು.
ದಿನ ಜಗಳೂರು ತಾಲೂಕು ತುಪ್ಪದಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ತುಪ್ಪದಹಳ್ಳಿ ಇವರಿಗೆ ಮಾನ್ಯ ಶಾಸಕರು ಹಾಗೂ ಇಲಾಖೆಗೆ ನಾವು ಮನವಿ ಮಾಡಿಕೊಳ್ಳೋದೇನೆಂದರೆ, ಇದ್ದಕ್ಕಿದ್ದಾಗೆ ಎರಡು ಜನ ಶಿಕ್ಷಕರು, ಮೂರು ಜನ ಶಿಕ್ಷಕರು ಅವರು ಟ್ರಾನ್ಸ್ಫರ್ ತಗೊಂಡಿದ್ದಾರೆ. ಅವರು ಸುಮಾರು ವರ್ಷಗಳ ಕಾಲ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏನು ಕೂಡ ಅಭಿವೃದ್ಧಿನೇ ಕಂಡಿರಲಿಲ್ಲ. ಅಂಥ ಶಾಲೆಗೆ ಬಂದು ಶಾಲೆ ಹತ್ರ ಗಿಡ ಮರಗಳನ್ನು ನೆಡುವುದ್ರ ಮುಖಾಂತರ ಸುಮಾರು ಸಾವಿರಾರು ವಿದ್ಯಾರ್ಥಿಗಳಿಗೆ ಭವಿಷ್ಯ ಕೊಟ್ಟಂಥ ಆ ಶಿಕ್ಷಕರವರು. ಈ ಶಿಕ್ಷಕರು ನಿರ್ಧಾರ ಬದಲಾಯಿಸಬೇಕಂತಂದೇಳಿ ನಾವು ಶಿಕ್ಷಕರಿಗೆ ಒತ್ತಾಯ ಮಾಡ್ತಿದ್ದೀವಿ. ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ಶಾಲಾ ಶಿಕ್ಷಕರು ಏನು ಟ್ರಾನ್ಸ್ಫರ್ ತೊಗೊಂಡಿದ್ದಾರೆ, ಆ ಟ್ರಾನ್ಸ್ಫರನ್ನು ಹಿಂಪಡೆದು ಮತ್ತು ನಮ್ಮ ಶಾಲೆಗೆ ಕಳಿಸ್ಬೇಕು. ಈಗ 2 ದಿನದಿಂದಲೂ ಕೂಡ ನಮ್ಮ ಮಕ್ಕಳು, ಅಂದರೆ 90ಕ್ಕಿಂತ ಅಧಿಕ ಮಕ್ಕಳು ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಅದರಲ್ಲಿ 50ಕ್ಕಿಂತ ಹೆಚ್ಚು ಮಕ್ಕಳು ಶಾಲೆನೇ ಬಿಟ್ಬಿಟ್ಟಿದ್ದಾರೆ 2 ದಿನದಿಂದ, ಆ ಮಾಸ್ಟರ್ ಟ್ರಾನ್ಸ್ಫರ್ ಆಗಿದ್ದಾರೆ ಅಂತ ಸುದ್ದಿ ಕೇಳಿ. ಹೀಗಾಗಿ ನಮಗೆ ಗ್ರಾಮದಲ್ಲಿ ಕೂಡ ಇದು ದಿಗ್ಭ್ರಮೆಯಾಗಿದೆ. ಹಾಗಾಗಿ ಈ ಶಾಲೆಯಿಂದ ಏನು ಟ್ರಾನ್ಸ್ಫರ್ ಆಗಿದ್ದಾರೆ ಈರಪ್ಪ ಮತ್ತು ಮೊಹಮ್ಮದ್ ಇಸಾಕ್ ಸರ್ ಅವ್ರನ್ನ ಕೂಡಲೇ ಸಂಬಂಧಪಟ್ಟ ಇಲಾಖೆಯವರು ಅದನ್ನು ಮರುಕಳಿಸಿ ನಮ್ಮ ಶಾಲೆಗೆ ಮಕ್ಕಳು ವಿದ್ಯಾಭ್ಯಾಸ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕಂತಂದೇಳಿ ತಮ್ಮಲ್ಲಿ ಮಾನ್ಯ ಶಾಸಕರಿಗೂ ಸಚಿವರಿಗೂ ಹಾಗೂ ಈ ಸಂಬಂಧಪಟ್ಟ ಇಲಾಖೆಯವರಿಗೆ ನಾವು ಗ್ರಾಮಸ್ಥರ ಪರವಾಗಿ ನಾವು ಮನವಿ ಮಾಡಿಕೊಳ್ತಾ ಇದ್ದೀವಿ ಸರ್. ಏನು ಮಾತಾಡ ಮಾತಾಡ.
ಬೇಕೇ ಬೇಕು. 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 ಬೇಕೇ ಬೇಕು.
ಅನ್ರಿ ಅನ್ರಿ ಅನ್ರಿ.
ಸರಿ ಸರ್, ಸರಿ ಸರ್.